ಅಯ್ಯೋ ನನ್ನ ಬಂಗಾರ, ನಮ್ಮ ಅಮ್ಮಣಿ ರಮ್ಯಾ ಅದೃಷ್ಟ ಮಾಡಿದಾಳೆ ಇಂಥ ಗಂಡನ್ ಪಡೆಯಕ್ಕೆ. ಹಾ, ಮೇಷ್ಟ್ರು ಆಗಿರೋ ಹೈಸ್ಕೂಲ್ ಮೇಷ್ಟ್ರು ಅದ್ರಾಗುನು. ಹಾ, ನಿನ್ಗೆ ಒಂದ್ ಐವತ್ತರವತ್ ಸಾವಿರ ಸಂಬಳ ಬರ್ಬೋದಾ?
ಮೂವತ್ತೆ ಯಾಕೆ?
ಅಯ್ಯೋ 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 ಅಯ್ಯೋ, ಇದನ್ ಕೇಳಕ್ಕೆ ಒಂಥರ ಮನ್ಸಿಗೆ ತುಂಬಾ ಸಂತೋಷ ಆಗ್ತೈತೆ ಕಣಪ್ಪ. ಅದಕ್ಕೇನೆ ನಿನ್ ಬಾಯಿಂದನೇ ಕೇಳಿದ್ರೆ ಹಾ ನನಗೆ ಇನ್ನೂ ಸಂತೋಷ ಆಗುತ್ತೆ ಅಂತ ಕೇಳ್ದೆ. ನನಗೂ ಗೊತ್ತಿತ್ತು, ಆದ್ರೂ ನಿನ್ ಬಾಯಿಂದ ಏನ್ ಬರುತ್ತೆ ಅಂತ ಕೇಳೋಣ ಅಂತ ಕೇಳ್ದೆ ಅಷ್ಟೇನೆ. ಹಾ ಅಯ್ಯೋ ಅಮ್ಮ, ಅದ್ಯಾಕೆ ಅಗ್ಲಾಗ್ಲ ಪದೇ ಪದೇ ಸಂಬಳ ಸಂಬಳ ಅಂತಿರ್ತೀಯ, ಸುಮ್ನಿರು. ಹಾ ಆಯ್ತಮ್ಮ, ನೋಡ್ತೀನಿ ಜಯಮ್ಮ, ನನ್ ಮಗಳು ನಾಳೆನೆ ಗಂಡನ್ ಪರವಾಗಿ ಹೆಂಗ್ ಮಾತಾಡ್ತಾಳೆ. ಹಾ ಹಂಗೆ ಕಣೆ ರಾಜಮ್ಮ, ಹೆಣ್ಮಕ್ಳು ಮದ್ವೆ ಆಗೋವರೆಗೂ ಅಷ್ಟೇನೆ, ಅಮ್ಮಯ್ಯ ಅಪ್ಪಯ್ಯ ಅನ್ಕೊಂಡಿರ್ತಾರೆ. ಮದ್ವೆ ಆಗ್ತಿದ್ದಂಗೆ ಗಂಡನೇ ಎಲ್ಲ ಅವ್ರಿಗೆ, ಅದಕ್ಕೆ ಹಿಂಗ್ ಮಾತಾಡ್ತಾ ಮಾತಾಡ್ತಾಳೆ ಬಿಡು, ಅದ್ರಾಗೇನೈತೆ ತಪ್ಪು? ಹಾ ಪಾಪ ಒಳ್ಳೆ ಗಂಡನ್ ಪಡ್ಕೊಂಡಾಳೆ ನಿನ್ ಮಗಳು. ಹಾ ಅನ್ಯೋನ್ಯವಾಗಿದ್ರೆ ನಿನ್ಗೂನು ನೋಡಕ್ಕೆ ಸಂತೋಷ. ಹಾ ಹೌದು ಕಣೆ ಜಯಮ್ಮ, ಅದೇನೋ ಸತ್ಯ. ಹಾ ಮಗಳು ಅಳಿಯ ಚೆನ್ನಾಗಿದ್ರೆ ತಾಯಿಗೆಲ್ಲಿಲ್ಲದ ಸಂತೋಷ. ಹಾ ಇದೆಲ್ಲ ಸಾಧ್ಯ ಆಗಿರೋದು ನಿನ್ನಿಂದಾನೆ. ನೀನೇ ಇಂಥ ಒಳ್ಳೆ ಅಳಿಯನ್ನ ಹುಡುಕೊಟ್ಟಿದ್ಯಾ. ನಿನಗೆ ಎಷ್ಟು ಏನೋ thanks ಹೇಳಿದ್ರು ಸಾಲಲ್ಲ ಕಣೆ ಜಯಮ್ಮ. ಹಾ ನಿನ್ನ ಈ ಋಣನ ನಾವ್ ಯಾವತ್ತೂ ತೀರ್ಸಕ್ಕಾಗಲ್ಲ. ಹೆಂಗೋ ಅತ್ಲಾಗೆ ಇಂಥ ಅಳಿಯ ಸಿಗ್ತಾನೆ ಅಂತ ನನ್ ಕನ್ಸಲ್ಲೂ ಯೋಚನೆ ಮಾಡಿರ್ಲಿಲ್ಲ. ಅಯ್ಯೋ ಇದ್ರಾಗ ನಂದೇನೈತೆ ಬಿಡೆ ರಾಜಮ್ಮ, ಎಲ್ಲ ದೇವ್ರಿಚ್ಛೆ, ಯಾರ್ಯಾರಿಗೆ ಏನೇನ್ ಸಿಗ್ಬೇಕು ಅನ್ನೋದಿರುತ್ತೋ ಸಿಕ್ಕೇ ಸಿಗುತ್ತೆ. ಹಾ ಸರಿ, ಎಲ್ಲಿ ಅವಳು ನಂದಿನಿ? ಅಯ್ಯೋ ಈ ಸಮಯದಾಗ ಅವಳೆ ಯಾಕೆ ಬಿಡು, ಹಸುಗಳ ಹೊಡ್ಕೊಟ್ ಬರ್ತೀನಿ ಹೊಲ್ತಕ ನನ್ನ ಗಂಡನ ಜೊತೆಗೆ ಹೋಗಿ ಮೇಸ್ಕೊಂಬರ್ಲಿ ಅಂತಾನ ಹೋಗಿ ಅವಳು ಈಗಲಾಗ್ಲ ಬತ್ತಾಳಿರು. ಹಾ ಅಲ್ಲ ಅವಳು ಇದ್ದಿದ್ರೆ ನೋಡಿ ಒಟ್ಟೂರ್ಕಮಾಳು ಅಂತಾನ. ಹಾ ನನಗಿಂತ ಗಂಡ ಸಿಗ್ಲಿಲ್ವಲ್ಲಪ್ಪ ಅಂತಾನ. <laughs> ಅದೇನೋ ಸರಿನೇ, ಹೊಟ್ಟೆ ಉರ್ಕೊಂತಾಳೆ, ಆದ್ರೆ ತೋರ್ಸ್ಕಮಲ್ಲ ಅಷ್ಟೇ ಅವಳು. ಮತ್ತೆ ಬಂದೇ ಬಿಡ್ಲು ನಂದಿನಿ. ನಂದಿನಿ ಬಾ ನಂದಿನಿ, ಎಲ್ಲೋಗಿದ್ದೆ ಇಷ್ಟೊತ್ತು? ಹಸುಗಳನ್ನ ಹೊಲ್ದತ್ರ ಬಿಟ್ ಬರೋಣ ಅಂತ ಹೋಗಿದ್ದೆ ಮಧು. ಹ್ಮ್ ಯಾಕೆ? ಏನು ಇಲ್ಲಮ್ಮ, ಸುಮ್ನೆ ನಿನ್ ಮನೆಗಿರ್ಲಿಲ್ವಲ್ಲ, ನಾನ್ ಕೇಳ್ದೆ ಎಲ್ಗೋಗ್ಯಾಳೆ ಅಂತನ, ಅದಕ್ಕೆ ಕೇಳ್ತಾ ಅವಳ ಅಷ್ಟೇನೆ ಬಿಡು. ಹಾ ಬಾ ಬಾ. ನಂದಿನಿ, ರಮ್ಯಾ ಮತ್ತೆ ಸುನಿಲ್ ಮದ್ವೆ ಆಗಿರೋದಕ್ಕೆ ನಿನಗೆ ಹೊಟ್ಟೆ ಉರಿತಾಯ್ತಾ? ಅಯ್ಯೋ ಇದ್ಯಾಕತ್ತೆ ಹಿಂಗ್ ಕೇಳ್ತಾ ಇದ್ಯಾ? ನಿನ್ಗೇನ್ ತಲೆಗಿಲೆ ಕೆಟ್ಟೈತಾ? ಅಲ್ಲ ನನ್ನ ಆದ್ನಿ ಮದ್ವೆ ಆದ್ರೆ ನಾನ್ಯಾಕೆ ಸಂಕಟ ಪಡೋಣ? ಹಾ ನನ್ಗೆ ಯಾಕೆ ಹೊಟ್ಟೆ ಉರಿಬೇಕು ಹೇಳು? ನನ್ಗೂ ಸಂತೋಷನೇ ತಾನೆ, ನನ್ನ ನನ್ನಾದ್ ಮದ್ವೆ ಆಯ್ತು ಅಂತಾನ. ಹಾ ನಾನೇ ಎಲ್ಲ ಮುಂದೆ ನಿಂತ್ಕೊಂಡು ಮಾಡಿದೀವಿ, ನಾನು ಯಜಮಾನ್ರು. ಹಾ ನಾನೇ ಹೊಟ್ಟೆ ಉರ್ಕೊಳ್ಳಿ? ಅಂದ್ರೆ ನಿನಗೆ ಇಂಥ ಗೌರ್ಮೆಂಟ್ ಕೆಲಸದಾಗಿರೋ ಹುಡುಗನ್ನ ಮದ್ವೆ ಆಗಕ್ ಆಗ್ಲಿಲ್ವಲ್ಲ ಅದಕ್ಕೆ. ಹಾ ಅಸಮ್ಯ ಸಣ್ಣ ಮದ್ವೆ ಆಗಿದೆಯಲ್ಲ ನೋಡಿ, ಪಾಪ ಸಂಕಟ ಪಡ್ತಾ ಇದೆಯೇನೋ ಹೊಟ್ಟೆಗೆ ಅಂತಾನ. ಹಾ ಅಯ್ಯೋ ಪಾಪ ಜಯಮ್ಮ ಸುಮ್ನಿರೆ, ಪಾಪ ಅವಳಕ್ ಮೊದ್ಲೇನೆ ನಮ್ ರಮ್ಯನ್ ಮದ್ವೆ ನೋಡಿ ಎಲ್ಲ ಒಂಥರ ಹೊಟ್ಟೆಗೆ ಕಿವುತ್ತಂಗ ಆಗ್ತೈತಿ, ನನಗಿಂತ ಅದೃಷ್ಟ ಬರ್ಲಿಲ್ವಲ್ಲ ಅಂತನ. ನೀನ್ ಅದ್ರಾಗ ಹೇಳಿ ಹೇಳಿ ಯಾಕೆ ಯಾಕೆ ಅವಳಿಗೆ ಇನ್ನಷ್ಟು ನೋವು ಕೊಡ್ತೀಯ? ಸುಮ್ನಿರು. ಹಾ ಏನ್ ಮಾಡಕ್ಕಾಗುತ್ತೆ, ಯಾರ್ಯಾರ ಹಣೆ ಬರ್ದಾಗ ಏನೇನಿರುತ್ತೋ ಅದೇ ಆಗೋದು. ಹಾ ಏನು ಮಾಡಕ್ಕಾಗಲ್ಲ. ನಮ್ ರಮ್ಯಂಗೆ ಅದೃಷ್ಟ ಇತ್ತು, ಅದಕ್ಕೆ ಗೌರ್ಮೆಂಟ್ ಕೆಲಸದ ಹುಡುಗನ ಮದ್ವೆ ಆದ್ಲು. ನಂದಿನಿಗೆ ಏನ್ ದುರದೃಷ್ಟನೋ ಏನ್ ಕತ್ತೆ, ಹೋದ್ ಜನ್ಮದಾಗ ಅದೇನ್ ಪಾಪ ಮಾಡಿದ್ಲೋ ಏನು, ಆ ಸಿದ್ದನ ತಪ್ಪಿ ಅದನ್ನ ಕಟ್ಕೊಂಡು ಈ ಮನೆಗೆ ಸಮೇಸ್ಕೊಂಡು ಹಾಲು ಹಾಕೊಂಡು ಸಗಣಿ ಬಾಸ್ಕೊಂಡು ಇದ್ದಾಳೆ. ಹಾ ಬಿಡು, ನೀನ್ ಯಾಕೆ ಪಾಪ ಅವಳಿಗೆ ಇನ್ನಷ್ಟು ನೋವು ಮಾಡ್ತೀಯ?
<laughs> ಯಾಕತ್ತೆ? ಅಲ್ಲ, ನನಗೆ ನನಗಿಂತ ನಿಮ್ಗೇನೆ ನನ್ನ ಬಗ್ಗೆ ಜಾಸ್ತಿ ಕಾಳಜಿ ಆಗೈತೆ ಇಬ್ರು ಅತ್ತೆಯರ್ಗುನು. ಹಾ ಅತ್ತೆ, ನನಗೇನು ಯಾವ ನೋವು ಇಲ್ಲ, ನಾನು ಏನ್ ಇಷ್ಟಪಟ್ಟಿದ್ನೋ ಅದನ್ನ ಪಡ್ಕೊಂಡಿದೀನಿ, ಅದೇ ತರ ಜೀವನ ಮಾಡ್ತಾ ಇದ್ದೀನಿ ಅಷ್ಟೇನೆ. ನಮ್ಮ ಮನೆಯವ್ರು ನನ್ನ ಜೀವಕ್ಕಿಂತ ಹೆಚ್ಚಾಗಿ ನೋಡ್ಕೊಂತಾರೆ, ಅದಕ್ಕಿಂತ ಇನ್ನೇನ್ ಬೇಕು ಹೇಳು? ಯಾವ ಗೌರ್ಮೆಂಟ್ ಕೆಲಸ, ಯಾವ ಸಂಬಳ, ಯಾವ ಬಂಗ್ಲೆ ತಗೊಂಡು ಏನ್ ಬೇಕಾಗೈತೆ, ಏನಾಗ್ಬೇಕಾಗೈತೆ ಹೇಳು? ಜೀವನದಲ್ಲಿ ನೆಮ್ಮದಿ ಸಂತೋಷವಾಗಿದ್ರೆ ಏನು ಬೇಡ ಬೇರೆ. ಹಾ ಸಾಕು ನಮ್ಗೆ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗಂಡ ಇದಾರೆ, ಅಜ್ಜಿ ಇದಾರೆ, ನಮ್ಗೆ ಇರೋಕ್ ವಾಸಕ್ಕೊಂದ್ ಮನೆ ಐತೆ, ಹೊಲ ಐತೆ, ನಮ್ಮ ಹಸುಗಳಿದಾವೆ. ಹಾ ಇದಕ್ಕಿನ್ನ ಇನ್ನೇನ್ ಬೇಕು? ಹಾ <laughs> ನಾನಂತೂ ತುಂಬಾ ಸಂತೋಷವಾಗಿದ್ದೀನಿ. ನಾನ್ ಮೇ ನಾನಂತೂ ಯಾರ ಮೇಲೂ ಹೊಟ್ಟೆ ಉರ್ಕೊಳ್ಳಲ್ಲ, ಇನ್ನೊಬ್ರಿಗೆ ಸಿಕ್ತಲ್ಲಪ್ಪ ನನಗೆ ಸಿಕ್ಕಿಲ್ಲ ಅಂತಾನ. ಹಾ ನಾಟಕ ಮಾಡೋದ ಚೆನ್ನಾಗಿ ಕಲ್ತಿದ್ಯಾ ಕಣೆ ನಂದಿನಿ, ನನ್ಗೇನು ಹೊಟ್ಟೆ ಉರಿ ಇಲ್ಲ ಅಂತಾನ. ತೋರಿಸ್ಕೊಂತಿಲ್ಲ ಅಷ್ಟೇ, ನೀನು ಮ್ಯಾಲ್ ಮೇಲೆ ನಗ್ತಾ ಇದೀಯ, ನಾನೆಲ್ಲ ಅಂದ್ಕೊಂಡಂಗೆ ಆಗೈತೆ ಅಂತ ಹೇಳ್ತಾನ. ಹಾ ಒಳೊಳಗೇನೆ ಕುದಿತಾ ಇದೀಯ, ಹಾ ನನಗೆ ಅದೃಷ್ಟ ಇಲ್ಲ ಅಂತಾನ. ಅಯ್ಯೋ, ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇನೆ, ಅರ್ಥ ಮಾಡ್ಕೊಂಬಲ್ಲ ಅಂದ್ರೆ ನಾನು ಇನ್ನೇನ್ ಮಾಡಕ್ಕಾಗುತ್ತೆ, ಹಂಗೆ ತಿಳ್ಕೊಳ್ರಿ. ಅಯ್ಯೋ <laughs> ಅಲ್ಲ, ನಾನು ನನ್ನ ಗಂಡನ ಜೊತೆ ಸಂತೋಷವಾಗಿದ್ದೀನಿ ಅಂತ ನಾನು ನಿಮ್ಗೆ ಯಾಕೆ ನಾನು ಪ್ರೂವ್ ಮಾಡ್ಬೇಕು? ನನ್ನ ಮನಸ್ಸಿಗೆ ನಾನು ನನಗೆ ಬೇಕಾಗಿರೋದು ಪಡ್ಕೊಂಡಿದ್ದೀನಿ, ಚೆನ್ನಾಗಿದ್ದೀನಿ ಅಂತ ಅನ್ನಿಸ್ತೈತೆ, ಸಾಕು ನನಗೆ ಇಷ್ಟು ಜೀವನದಲ್ಲಿ. ಹಾ ಖರ್ಚಿಗೆ ಅಷ್ಟು ದುಡ್ಡು ದುಡ್ಡು ದುಡಿತೀವಿ, ನಮ್ಮ ಯಜಮಾನ್ರು ಹಾಲಾಗ್ತಾರೆ, ಇನ್ನೇನ್ ಬೇಕು ನಮ್ಗೆ? ಏನು ಬೇಡ. ಹಾ ರಮ್ಯಾನು ಚೆನ್ನಾಗಿರ್ಲಿ, ಗೌರ್ಮೆಂಟ್ ಕೆಲಸದ ಹುಡುಗ ಅಲ್ವಾ, ಚೆನ್ನಾಗಿರ್ಲಿ. ಹಾ ಅದ್ ಸರಿ, ನಾನು ಸುನಿಲ್ ಅವ್ರನ್ನ ಏನೋ ಕೇಳ್ಬೇಕಾಗಿತ್ತು. ಸುನಿಲ್ ಅವರೇ, ನಿಮ್ಮನ್ನ ಏನೋ ಕೇಳ್ಬೇಕಾಗಿತ್ತು, ಕೇಳ?
ಕೇಳಿ ನಂದಿನಿ ಅವರೇ, ಏನು ಕೇಳಬೇಕು?
ನೀವೇನ್ ಓದಿದ್ದೀರಾ? ಇದ್ಯಾಕೆ ನಂದಿನಿ ಹಿಂಗ್ ಕೇಳ್ತಾ ಇದ್ಯಾ? ಅಲ್ಲ, ಓದ್ದಲೇನೆ ಟೀಚರ್ ಕೆಲ್ಸಕ್ಕೆ ತಗೊಂಡ್ಬಿಡ್ತಾರ ಇವ್ರನ್ನ? ಎಲ್ಲ ಓದಿದಾದ್ಮೇಲೆ ಮೇಷ್ಟ್ರ ಕೆಲ್ಸಕ್ಕೆ ಹೋಗಿರೋದು ಇವ್ರು. ಹಾ ಅಯ್ಯೋ, ಕೇಳ್ತಾ ಇದೀನಲ್ಲ ರಮ್ಯಾ, ನೀನ್ ಸುಮ್ನೆ ಕೂತ್ಕೋ.
ಅದು ನಾನು ಡಿಗ್ರಿ ಡಿಗ್ರಿ ಓದಿದ್ದೀನಿ ನಂದಿನಿ ಅವರೇ. ಯಾಕೆ?
ಹೌದಾ, ಡಿಗ್ರಿ ಒಂದೇನಾ? ಮತ್ತೆ ಇನ್ನೇನ್ ಮಾಡಿದೀರಾ?
ಅದು ಮಾಸ್ಟರ್ ಡಿಗ್ರಿ ಎಮ್ ಎನೂ ಮಾಡಿದ್ದೀನಿ. ಎಮ್ ಎ ಮಾಡಿಬಿಟ್ಟು ಬಿ ಎಡ್ ಮಾಡಿದ್ದೀನಿ. ಆಮೇಲೆ ಯಾಕ್ರಿ ಎಲ್ಲ ಓದಿದ್ದೀನಿ ನಾನು.
ಹೌದಾ, ಸರಿ ಸರಿ ಆಯ್ತು. ಯಾವ ವರ್ಷ ನಿಮಗೆ ಮೇಷ್ಟ್ರ ಕೆಲಸಕ್ಕೆ ಪೋಸ್ಟಿಂಗ್ ಆಗಿದ್ದು?
ಇವಳು ಯಾವಳಪ್ಪ ಹೆಂಗೆಲ್ಲ ಪ್ರಶ್ನೆ ಕೇಳ್ತಾ ಇದ್ದಾಳೆ? ಯಾಕೆ ಇವಳಿಗೇನಾದರೂ ನನ್ನ ಮೇಲೆ ಅನುಮಾನನ? ಆ ಇವಳು ಯಾರೋ ಭಾರಿ ಇಂಟೆಲಿಜೆಂಟ್ ಇದ್ದಂಗೆ ಇದ್ದಾಳೆ. ಹಾಂ, ಇವಳ ಹತ್ರ ಸ್ವಲ್ಪ ಹುಷಾರಾಗಿರ್ಬೇಕು ನಾನು.
ಹಲೋ ಸುನಿಲ್ ಅವರೇ, ನಿಮ್ಮನ್ನೇ ಕೇಳ್ತಾ ಇರೋದು, ಯಾವ ವರ್ಷ ನಿಮಗೆ ಮೇಷ್ಟ್ರ ಕೆಲಸಕ್ಕೆ ಆರ್ಡರ್ ಬಂದಿದ್ದು ಅಂತ ಕೇಳಿದೆ. ಹಾ ಯಾಕೆ ಸೈಲೆಂಟ್ ಆಗ್ಬಿಟ್ರಲ್ಲ, ಏನ್ ಮರ್ತೋಯ್ತಾ ಯಾವ ವರ್ಷ ನೀವು ಕೆಲ್ಸಕ್ಕೆ ಸೇರಿದ್ದು ಅಂತಾನ? ಅಯ್ಯೋ ರೀ, ಅವಳು ಏನೋ ಕೇಳ್ತಾ ಇದ್ದಾಳಲ್ಲ, ಹೇಳ್ರಿ ಬೇಗ, ಯಾವ ವರ್ಷ ನೀವು ಮೇಷ್ಟ್ರ ಕೆಲ್ಸಕ್ಕೆ ಸೇರ್ಕೊಂಡಿದ್ದು ಅಂತನ? ನನಗೂ ಗೊತ್ತಿಲ್ಲ, ಹೇಳ್ರಿ ಜಲ್ದಿ.
ಅದು ಅದು ಈಗ ಈಗ
ಈಗ ಅಂದ್ರೆ ಇವತ್ತಾ?
ಅಲ್ಲ ರೀ, ಅಂದರೆ ಹೋದರ್ಷ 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 ಇದು ಏಪ್ರಿಲಲ್ಲಿ ಏಪ್ರಿಲಲ್ಲಿ ನನಗೆ ಕೆಲಸ ಸಿಕ್ಕಿದ್ದು. ಯಾಕೆ?
ಯಾಕೆ ನಂದಿನಿ ನಿನಗೆ ಯಾವ ವರ್ಷನಾದ್ರೂ ಕೆಲ್ಸಕ್ಕೆ ಸೇರ್ತಾನೆ? ಹಾ, ನಿನಗೆ ಅದನ್ನೆಲ್ಲ ತಿಳ್ಕೊಂಡು ನಿನಗೆ ಏನಾಗ್ಬೇಕಾಗೈತೆ? ಸುಮ್ಮನೆ ಹೋಗು, ಏನಾದ್ರೂ ಸ್ವೀಟ ಏನಾರ ಮಾಡೋಗು ಮನೆಗೆ. ಹಾ ಮತ್ತೆ ಕೇಳ್ಕಮನ ಎಲ್ಲ ವಿಚಾರಿಸ್ಬೇಕಲ್ಲ, ಯಾವ ವರ್ಷ ಕೆಲಸ ಸಿಕ್ಕಿರೋದು, ಎಲ್ಲಿ ಪೋಸ್ಟಿಂಗ್ ಹಾಕ್ಸ್ಕೊಂಡಿರೋದು, ಯಾವ ಸ್ಕೂಲಲ್ಲಿ ಟೀಚರ್ ಕೆಲ್ಸಕ್ಕೆ ಹೋಗೋದು ಎಲ್ಲ ತಿಳ್ಕೊಂಡಿರ್ಬೇಕಲ್ಲ. ಹಾ, ಅಯ್ಯ ಅದನ್ನೆಲ್ಲ ತಿಳ್ಕೊಂಡೇನು ಉಪ್ಪಿನಕಾಯಿ ಹಾಕೊಂಡು ನೆಕ್ತೀಯ? ಹಾ, ಅದೇನ್ ಕೇಳ್ಬೇಕೋ ಕೇಳು ಜಲ್ದು. ಎಲ್ಲಿ ನೀವು ಕೆಲ್ಸಕ್ಕೆ ಹೋಗೋದು ಮೇಷ್ಟ್ರ ಕೆಲ್ಸಕ್ಕೆ? ಯಾವ ಸ್ಕೂಲು? ಸ್ಕೂಲಾ? ಯಾಕೆ ಯಾ ಏನಕ್ಕೆ ಈ ತರ ಎಲ್ಲ ಪ್ರಶ್ನೆ ಕೇಳ್ತಾ ಇದ್ದೀರಾ? ಅಯ್ಯೇ ಏನೂ ಇಲ್ಲ. ಅಯ್ಯೋ, ಕೇಳೋದ್ರಾಗೆ ತಪ್ಪೇನಿದೆ? ಯಾಕೆ ಅಲ್ಲ ಅದನ್ನ ಹೇಳಕ್ಕೆ ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಲ್ಲ? ಏನಾಯ್ತು? ಗಾಬರಿ ಪಡೋಂಥದ್ದು ಏನಾಯ್ತು? ಯಾವ ಸ್ಕೂಲಿಗೆ ಹೋಗ್ತಾ ಇರೋದು, ಯಾವ ಊರು ಅಂತ ಕೇಳಿದೆ ಅಷ್ಟೇನೆ. ಅದಕ್ಕೆ ಯಾಕೆ ಇಷ್ಟೊಂದು ತಡವರಿಸ್ತಾ ಇದ್ದೀರಲ್ಲ? ಹಾ ದಿನಿ, ನಿನಗೆ ಯಾಕೆ ಅವೆಲ್ಲನ? ಯಾವ ವರ್ಷನಾದ್ರೂ ಕೆಲ್ಸಕ್ಕೆ ಸೇರ್ಲಿ, ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ಲಿ, ನಿನಗೆ ಯಾಕೆ ಸಂಬಂಧಪಟ್ಟಿದೆ? ನನ್ನ ಮಗಳ ಇದ್ದಾಳೆ, ಅದನ್ನೆಲ್ಲ ಕೇಳಿ ತಿಳ್ಕೊಂತಾಳೆ. ನೀನೇನು ಅದನ್ನೆಲ್ಲನ ಒಂಥರ ಆಫೀಸರ್ ತರ ವಿಚಾರಿಸಬೇಡ. ಹೋಗು, ಗುಲಾಬ್ ಜಾಮೂನ್ ಯಾತಾದ್ರೂ ಮಾಡೋಗು. ನನ್ನ ಅಳಿಯಗೆ ಗುಲಾಬ್ ಜಾಮೂನ್ ಅಂದ್ರೆ ತುಂಬಾ ಇಷ್ಟ ಅಂತೆ, ಹಾ ತಿನ್ಬೇಕಂತೆ. ಹೋಗು, ಮಾಡೋಗು ಮಾಡೋಗು ಹೋಗಿ. ಅಯ್ಯೋ ಅತ್ತೆ, ಇದನ್ನೆಲ್ಲ ನಾ ಮದ್ವೆಗೂ ಮುಂಚೆಲೆ ಕೇಳಬೇಕು ಅಂದ್ಕೊಂಡಿದ್ದೆ, ಆದ್ರೆ ನೀವು ಕೇಳಕ್ ಬಿಡ್ಲಿಲ್ವಲ್ಲ, ಕರ್ಕೊಂಡ್ ಬರ್ಲಿಲ್ಲ, ಅವರು ನಮ್ಗೆ ಸಿಗಲಿಲ್ಲ. ಅದಕ್ಕೆ ಇವಾಗ ಕೇಳ್ತಾ ಇದೀನಿ. ಇದನ್ನೆಲ್ಲ ನಾ ನೀವು ಮೊದ್ಲೇ ಕೇಳಿ ತಿಳ್ಕೊಬೇಕಾಗಿತ್ತು. ಹಾ, ಇದೆ ಅದೆಲ್ಲ ಗೊತ್ತಾ ನಿಮ್ಗೆ ಯಾವ ವರ್ಷ ಕೆಲ್ಸಕ್ಕೆ ಸೇರೋದು, ಯಾವ ಸ್ಕೂಲಿಗೆ ಕೆಲ್ಸಕ್ಕೆ ಹೋಗೋದು ಅಂತನಾ ಹೇಳಿ? ಇಲ್ಲ, ನನಗೆ ಗೊತ್ತಿಲ್ಲಮ್ಮ. ಬಿಡು, ಎಲ್ಲಾದ್ರೂ ಆಗ್ಲೇಳು, ಎಲ್ಲಿ ಕೆಲ್ಸಕ್ಕೆ ಹೋದ್ರೆ ಏನಂತೆ, ಸೀದಾ ಮನೆಗೆ ಬರ್ತಾನೆ ತಾನೆ. ಹಾ, ಅದನ್ನೆಲ್ಲನ ಕೇಳಿ ನಮ್ಗೆ ಏನಾಗ್ಬೇಕಾಗಿತ್ತೆ? ಹೋಗಮ್ಮ ನೀನು ಸುಮ್ಮನೆ, ಹಾ ತಲೆ ತಿನ್ಬೇಡ. ನನ್ನ ಅಳಿಯ ಸುಮ್ಮನೆ ಗಾಬರಿ ಆಗ್ಯಾನೆ ಪಾಪ. ಹಾ, ಏನು ಅರಿಯದ ಕಂದ ಇದ್ದಂಗ ಇದ್ದಾನೆ ನನ್ನ ಅಳಿಯ. ನೀನು ಇದ್ದೇ ಇಲ್ದೇ ಇರೋದೆಲ್ಲನ ಕೇಳಿ ಸುಮ್ಮನೆ ಹೋಗು. ಅಯ್ಯೋ, ಕೇನ್ ನಾನೇನ್ ಕೇಳಬಾರ್ದು ಕೇಳಿದೆ ಅಂತ ಹಿಂಗಾಡ್ತಾ ಇದ್ದೀರಾ? ಸರಿ ಬಿಡಿ, ನಿಮ್ಮಿಷ್ಟ, ಮುಂದೆ ಏನು ತೊಂದರೆ ಆಗ್ಬಾರ್ದು ಅಂತ ಕೇಳಿದೆ ಅಷ್ಟೇನೆ. ನಿಮ್ಗೆ ಅದಿಷ್ಟ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ತೊಂದ್ರೆನಾ? ಅದ್ರಾಗ ಏನೈತೆ ತೊಂದ್ರೆ? ತೊಂದ್ರೆ ಗಿಂದ್ರೆ ಏನು ಇಲ್ಲ, ಹೋಗೆ ಸುಮ್ಮನೆ. ಸರಿ, ನಿಮ್ಮಿಷ್ಟ. ಈ ನಂದಿನಿ ಏನೇನೋ ಕೇಳಿಳು ಅಂತನ ನೀವೇನ್ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ. ಅವಳಿಗೆ ನಮ್ಮ ಅಣ್ಣಯ್ಯ ಸಿದ್ಧ ಇದ್ದಾನಲ್ಲ, ಅವನ ಜೊತೆಗೆ ಇದ್ದು ಇದ್ದನು ಈ ತರ ತರಲೆ ಪ್ರಶ್ನೆ ಅಂತವಿಂತವು ಕೇಳ್ತಿರ್ತಾಳೆ, ಒಂದ್ ದಡ್ಡಿ ತರ ಆಡ್ತಾಳೆ. ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ.
ಹೌದಾ ರಮ್ಯಾ? ಅಯ್ಯೋ ಅಲ್ಲ, ಈ ಥರ ಓದಿದಿ ಓದಿದ್ದಾರೆ ಅಂತ ಹೇಳ್ದೆ ನೀನು ನಿಮ್ಮ ಅತ್ತಿಗೆ. ಇವ್ರು ನೋಡಿದ್ರೆ ಏನೇನೋ ಪ್ರಶ್ನೆ ಕೇಳ್ಕೊಂಡು ಕುಕ್ಕೊಂಡಿದ್ದಾರೆ. ಹಾ, ಅಯ್ಯೋ ಏನು ಓದಿದಾರೋ ಏನೋ ಬಿಡು.
ಸರಿ ಆಯ್ತು ಕಣೆ ರಾಜಮ್ಮ, ನಾನು ನಿನ್ ಮಂತಕ್ ಹೋಗ್ತೀನಿ. ಅಯ್ಯೋ ಇರೇ, ಆ ನಂದಿನಿ ಇವಾಗ ಜಾಮೂನ್ ಮಾಡ್ತಾಳೆ, ತಿನ್ಕೊಂಡು ಮನೆ ತಕೊಂದೆರಡುನು ನಿನ್ ಮಗಳಿಗೂ ನಿನ್ ಮಗುಗೊಂದೆರಡ ತಗೊಂಡು ಹೋಗಿ ಅಂತ ಇರು. ಹಾ ಇಲ್ಲಮ್ಮ, ಜಾಮೂನ್ ಗೀಮೂನು ತಿನ್ಕ ಕುಕಮಕ್ಕಾಗಲ್ಲ ನನಗೀಗ್ಲೇನೆ. ಮಂತಾಗೆ ಹಸುಗಳು ಬೇರೆ ಇದಾವೆ, ನನ್ನ ಗಂಡ ಬಡ್ಕೋ ಅಂತಾನೆ ಓದಾಳ ಅತ್ಲಾಗೆ ಓದೆ ಅಂತಾನೆ, ಹೋಗ್ಬೇಕು. ಹ್ಮ್, ತಿರ್ಗ್ಬೈನಾಗಾಲೇನೆ ಹುಲ್ಲು ಹಾಕಿ ನೀರಿಕ್ಕಿ ಹಾಲು ಕರಿಬೇಕು, ಡೈರಿಗೆ ತಗೊಂಡೋಗ ಹಾಕ್ಬೇಕು. ಒತ್ತಿಲ್ಲ, ನಾನು ಹೋಗ್ತೀನಿ, ನೀವೇ ತಿನ್ರಿ. ಹಾ, ಅಳಿಯ ಮಗಳಿಗೂ ತಿನ್ಸು, ಬತ್ತೀನಿ. ಸುನೀಲ, ರಮ್ಯಾ ಬತ್ತೀನಪ್ಪ.
ಸರಿ ಆಂಟಿ, ಓಕೆ.
ಮಧು ಹೋಗಮ್ಮ, ಜಲ್ ಜಲ್ದು ಜಾಮೂನ್ ಮಾಡೋಗು. ಆ ನಂದಿನಿಗೆ ಜಲ್ ಜಲ್ ಮಾಡಕ್ ಬರಲ್ಲ ಅಂತವೆಲ್ಲನ. ಹೋಗು ನೀನಾದ್ರೆ ಇಂಥವೆಲ್ಲನ ಜಲ್ದ್ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ, ಹೋಗ್ ನೀನು ಅವಳ ಜೊತೆಗೆ. ಸರಿ ಅತ್ತೆ, ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.